ನೋಡ್ರಿ, ಪ್ರತಿ ಶನಿವಾರ ನಡೀತದೆ Hori ಹಸು ಎಮ್ಮೆ ಮಾರ್ಕೆಟು. ಗವಿ ರಂಗಾಪುರ ಅಂತ ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ತಾಲೂಕಿಗೆ ಸೇರ್ತತೆ. ಪ್ರತಿ ಶನಿವಾರ ನಡೀತದೆ. ಫಸ್ಟ್ ಟೈಮ್ ಬಂದಿದ್ದೀನಿ. Hori ಚೆನ್ನಾಗಿರೋ ಬರ್ತವೆ ಅಂತ ಹೇಳ್ತಿದ್ರು. ನೋಡೋಣ, ಈ ವಿಡಿಯೋದ ತೋರಿಸ್ತೀನಿ ನೋಡ್ರಿ. ಇಷ್ಟೇ ಮಾರ್ಕೆಟ್. ಮಾರ್ಕೆಟ್ ಸಣ್ಣದಾದ್ರೂ ಚೆನ್ನಾಗಿದಾವ ವ್ಯಾಪಾರ. ಏನ್ ಕಾಣಿಸ್ತದ ಮಾರ್ಕೆಟ್ ಇದಿಷ್ಟೇ. ಇರ್ಲಿ ಬಿಡೋಣ, ಏನಾಗಲ್ಲ ಚಳಿಗೆ. ಅಣ್ಣ Hori ನಿಮ್ಮವ? ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಅಣ್ಣ ಒಂದು ಮೂವತ್ತೈದು.
ಒಂದು ಮೂವತ್ತು. ಯಾವ ಊರಣ್ಣ ತಮ್ಮದು?
ನಮ್ಮ ತರೀಕೆರೆ.
ತರೀಕೆರೆ. ನೋಡ್ರಿ ಅಣ್ಣ ತರೀಕೆರೆ ಅಂತ ಒಂದು ಮೂವತ್ತು ಹೇಳ್ತಾರಂತೆ. ಅಣ್ಣ ಎಷ್ಟಲ್ಲಿ ಮಾಡಿದವಣ್ಣ?
ಈಗ ಹೊಸಬಾಯಿ ಕಡಿಯಲ್ಲ.
ಕಡೆಯಲ್ಲು. ಹೊಲ್ಮನೆ ಕೆಲ್ಸಕ್ಕೆಲ್ಲ ಬರ್ತವೆ ಅಣ್ಣ. ವಾರ ವಾರ ಬರ್ತೀರಣ್ಣ?
ಇಲ್ಲ, ನಾವು ಈ ವಾರ ಬಂದ್ವಿ.
ಈ ವಾರ ಬಂದಿರ. ಈ ಮಾರ್ಕೆಟ್ ಬಿಟ್ರೆ ಮತ್ತೆ ಯಾವ ಮಾರ್ಕೆಟ್ ಹೋಗ್ತೀರಣ್ಣ?
ಮತ್ತೆಲ್ಲೂ ಬರಲ್ಲ.
ಹೋಗಲ್ಲ. ಅಂದ್ರೆ ರೈತರಣ್ಣ ತಾವು? ತಮ್ಮ ಹೆಸರಣ್ಣ?
ಗಣೇಶ್.
ಗಣೇಶ ಅಣ್ಣರ ಅನ್ನೋ ನೋಡ್ರಿ, ರೈತರಂತೆ. ಮನೆಗೆ ಇದ್ದವಣ್ಣ?
ಮನೆಗೆ.
ಮನೆಗೆ ಇದ್ದವಂತೆ. ಚೆನ್ನಾಗಿದಾವ Hori. ಪ್ರತಿ ಶನಿವಾರ ನಡೀತತೆ ಇಲ್ಲಿ ಮಾರ್ಕೆಟ್. ಬರೋರು ಬರ್ಬೋದು Hori ಗಿರಿ ತಾಣಕ್ಕೆ ಎಲ್ಲದಕ್ಕೂ. ನಾನು ಫಸ್ಟ್ ಟೈಮ್ ಬಂದಿರೋದು. ಚೆನ್ನಾಗಿದೆ Hori ನೋಡ್ರಿ. ಎಲ್ಲ Hori ಕರ. ನಿಮ್ ನಿಮ್ಮವ ಯಜಮಾನ್ರೆ Hori ಕರ ಇವು? ನಿಮ್ಮವಲ್ಲ. ನಿಮ್ಮವಣ Hori ಕರ? ಯಜಮಾನ್ರೆ ಏನ್ ರೇಟ್ ಹೇಳ್ತೀರಾ Hori ಕರ?
ಹಾಂ, ನಲ್ವತ್ತೆಂಟುವರೆ.
ನಲವತ್ತೆಂಟೂವರೆ ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ Hori ಕರ. ಚೆನ್ನಾಗಿದೆ Hori ಕರ. ಎಂಟು ಸಾವಿರ ರೂಪಾಯಿ. ಯಜಮಾನ್ರೆ ರೈತರ ಅಥವಾ ಮಾರಾಟ ಮಾಡೋ ರೈತರು?
ರೈತ ರೈತ
ಏನ್ ಯಜಮಾನ್ರೆ ನಿಮ್ಮ ಹೆಸರು?
ರಾಜಪ್ಪ.
ರಾಜಪ್ಪ ಅನ್ನೋರು ಅವ್ರು ನೋಡ್ರಿ. ಮನೆಗಿದ್ದವರ ಯಜಮಾನ್ರೆ ನೀವು? ಹಂಗಾರೆ ಮಾರ್ಕೆಟಿಗೇನು ಹೋಗಲ್ಲ ವಾರ ವಾರ. ಚೆನ್ನಾಗಿದಾವ ನೋಡ್ರಿ Hori ಕರ. ಇವು Hori ಕರನೇ. ಏನಣ್ಣ ಏನ್ ರೇಟ್ ಅಣ್ಣ Hori ಕರ? ಇಲ್ಲೊಂದ್ ಜೊತೆ Hori ಕರ ಇದಾವೆ, ಕೇಳೋಣ. ಅಣ್ಣ ನಿಮ್ಮವಣ್ಣ Hori ಕರ? ಯಾರವಣ್ಣ?
ಪಾರ್ಟಿ ಇಲ್ಲ, ಎಲ್ಲ ಹೋಗಿದ್ದಾರೆ. ನೋಡೋಣ, ಆಮೇಲೆ ಬಂದು ಕೇಳ್ತೀನಿ.
ಒಂಬತ್ತು ಬಸ್ ಟ್ರೈನ್ಗೆ ಹೋಗುವಂತೆ.
ಅಣ್ಣ ವ್ಯಾಪಾರ ಆಯ್ತ್ರ ಅಣ್ಣ? Hori Hori ಏನ್ ರೇಟಿಗೆ ಅದು ಅಣ್ಣ ವ್ಯಾಪಾರ?
ಹ್ಞೂ ರೀ. ಇವು ತೊಂಬತ್ತೆರಡು ಸಾವಿರ ಕಾಯ್ದಾರೆ.
ತೊಂಬತ್ತೆರಡು ಸಾವಿರ ರೂಪಾಯಿಗೆ ಅದು ಒಂದು ನೋಡ್ರಿ Hori. ಹೊಲ್ಮನೆ ಕೆಲಸ ಎಲ್ಲ ಮಾಡ್ತಾವಣ್ಣ.
ಏ ತುಂಬಾ ಚೆನ್ನಾಗಿ ಮಾಡ್ತಾರೆ.
ನಿಮ್ದು ಅಣ್ಣ? ನಿಮ್ ನೀವೇ ಕೊಟ್ಟಿದ್ಯಾ?
ಹ್ಞೂ, ನಮ್ದೇ ಅಣ್ಣ.
ನೀವೇ ಕೊಟ್ಟಿದ್ಯಾ?
ಹ್ಞೂ ಅಣ್ಣ.
ನೀವು ಮಾರಾಟ ಮಾಡಾರ ಅಣ್ಣ?
ಹ್ಞೂ ಅಣ್ಣ.
ನಿಮ್ಮ ಹೆಸರು ಅಣ್ಣ?
ಅಶೋಕ್ ಅಣ್ಣ.
ಅಶೋಕ್ ಅಣ್ಣರು ಮಾರಾಟ ಮಾಡಾರು. ಅಣ್ಣ ವಾರ ವಾರ ಬರ್ತೀರಾ ಮಾರ್ಕೆಟಿಗೆ?
ಹ್ಞೂ ಹ್ಞೂ ಅಣ್ಣ.
ಎಷ್ಟು ಜೊತೆ ತರ್ತೀರ ಅಣ್ಣ?
ನಾವೊಂದು ಎರಡೆರಡು ಜೊತೆ ಹಾಕೊಂಡ್ ಬರ್ತೀವಿ.
ಎರಡೆರಡು ಜೊತೆ ಹಾಕೊಂಬರ್ತೀರ. ಈ ಮಾರ್ಕೆಟ್ ಬಿಟ್ರೆ ಯಾವ ಮಾರ್ಕೆಟ್ ಹೋಗ್ತೀರಣ್ಣ?
ಹೊಸದುರ್ಗ ಹೋಗ್ತೀವಿ, ದುರ್ಗ ಹೋಗ್ತೀವಿ.
ಹೊಸದುರ್ಗ ಹೋಗ್ತೀರಾ? ಚಿತ್ರದುರ್ಗನೂ ಬರ್ತೀರಾ?
ಹಾಂ ಹ್ಞೂ
ಹಾಂ ಹಾಂ, ಜಾಸ್ತಿ ಹಳ್ಳಿ ಕಡೆ ತರ್ತೀರಣ್ಣ?
ಹ್ಞೂ.
ಹಳ್ಳಿ ಕಡೆ ನೋಡ್ರಿ. ಅಶೋಕ್ ಅಣ್ಣಾರ್ ಅಂದ್ರಲ್ಲ, ಓ ಸಿಟಿ ಹಳ್ಳಿ, ಶೆಟ್ಟಿ ಹಳ್ಳಿ ತಮ್ ನೋಡ್ರಿ, ಇವ್ರು ಬಾಗೂರ ಹತ್ರ ಶೆಟ್ಟಿ ಹಳ್ಳಿ ಅಂತೆ.
ಹಾಂ, ಶೆಟ್ಟಿಹಳ್ಳಿ. ಶೆಟ್ಟಿಹಳ್ಳಿ, ಬಾಗೂರ್ ಹತ್ರ ಶೆಟ್ಟಿಹಳ್ಳಿ.
ಯಾರನ್ನ ಬೇಕಾದ್ರೆ ಹೋದ್ರೆ ಊರ ಕಾಂಟ್ಯಾಕ್ಟ್ ಮಾಡ್ಕೊಂಡ್ರೆ ಮಾಡ್ಕೋಬೋದು. ಚೆನ್ನಾಗಿದೆ Hori. ಇವೇ ನೋಡ್ರಿ ವ್ಯಾಪಾರ ಆಗಿರೋದು. ಅಣ್ಣ ಏನ್ ರೇಟ್ ಹೇಳಿದ್ರಿ Hori ಕರ? ಹಾ, ಇಪ್ಪತ್ತೆರಡು ಸಾವಿರ ರೂಪಾಯಿ. ಏನ್ ನಿಮ್ಮ ಹೆಸರು? ಓಂಕಾರಪ್ಪ. ಏನ್ ರೈತರ ಅಥವಾ ಬಂದ್ ಮಾರಾಟ ಮಾಡಾರ? ರೈ ರೈತರು ರೈತರು ಅಂತ ನೋಡ್ರಿ, ಓಂಕಾರಪ್ಪರಂತೆ. ಯಾವ ಊರ್ರಿ ಯಜಮಾನ್ರೆ? ಉತ್ತಿಕಟ್ಟೆ, ಹೊಸದುರ್ಗ ತಾಲೂಕು ಉತ್ತಿಕಟ್ಟೆ ಅಂತೆ. ಕೇಳಂತಡಿ ಅಣ್ಣ. ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ ಹೋರಿಕರ?
ನಲವತ್ತು ಸಾವಿರ ಹೇಳ್ತೀವಿ.
ನಲವತ್ತು ಸಾವಿರ ರೂಪಾಯಿ. ಅಣ್ಣ ನೀವು ಮಾರಾಟ ಮಾಡಾರ ರೈತರಣ್ಣ? ರೈತರು. ಏನಣ್ಣ ಹೆಸರು?
ರವಿಕುಮಾರ್,
ರವಿಕುಮಾರ್. ಯಾವ ಊರಣ್ಣ?
ಲಕ್ಷ್ಮೀದೇವರಹಳ್ಳಿ.
ಲಕ್ಷ್ಮೀ ದೇವರಹಳ್ಳಿ. ಹಾ ಹಾ. ಅಂದ್ರೆ ನೀವೇನು ಮಾರಾಟ ಮಾಡಾರಲ್ಲ ಅಣ್ಣ, ಮನೆಯಿಂದ ಮನೆಯಿಂದ ತಂದೀರಾ?
ರಾಮ ಮಂದಿರ.
ಸಾಮಾನ್ಯ ಹೆಂಗ್ ಕೊಟ್ಟು ತಗೊಂಡೋಗದ ಅಥವಾ
ಕೊಟ್ಟು ಬಂದ್ರೆ ಕೊಡ್ತೀವಿ, ಇಲ್ಲ ಅಂದ್ರೆ ಮನೆಗೆ ಕೊಡ್ತೀವಿ.
ಮನೆಗೆ ಹೊಡ್ಕೊಂಡು ಹೋಗ್ತೀರಾ? ನೋಡ್ರಿ, ಬಂದ್ರೆ ಅವ್ರ ರೇಟಿಗೆ ಬಂದ್ರೆ ಕೊಡ್ತಾರಂತೆ, ಇಲ್ಲಾಂದ್ರೆ ಮನೆಗೆ ಹೊಡ್ಕೊಂಡು ಹೋಗ್ತಾರಂತೆ. ನನಗೆ ಈ ಕಲರ್ ಕಂಡ್ರೆ ನೋಡ್ರಿ ಬಹಳ ಇಷ್ಟ Hori. ಅಣ್ಣ ಅಲ್ಲಿ ಮಾಡಿಲ್ಲ ಅಣ್ಣ, ಇನ್ನ ಎರಡಲ್ಲ ಆಗೈತೆ ನೋಡ್ರಿ, ಅಲ್ಲೇ ಎರಡಲ್ಲ ಆಗೈತಂತೆ.
ಒಂಟಿ ಅಲ್ವಾ ರೋಹಣ?
ಹಾ ಒಂಟಿ. ಅಣ್ಣ ಏನ್ ರೇಟ್ ಹೇಳ್ತೀರಿ ಅಣ್ಣ Hori? ಮೂವತ್ತೆಂಟು ಸಾವಿರ ರೂಪಾಯಿ. ಮಾರಾಟ ಮಾಡಾರ ಅಥವಾ ರೈತರಣ್ಣ? ಮಾರಾಟ ಮಾಡಾರ. ಯಾವ್ಯಾವ ಸಂತೆ ಹೋಗ್ತೀರಣ್ಣ? ಹೊಸದುರ್ಗ, ಬೆಟ್ಟ ಎರಡೇ. ಹೆಸ್ರಣ್ಣ ತಮ್ಮದು? ಕೊಟ್ರಪ್ಪ. ಯಾವ ಊರಣ್ಣ? ಹಳ್ಳಿ. ನೋಡ್ರಿ ಚೆನ್ನಾಗಿದೆ. ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್? ಕೊಟ್ಟಿಲ್ಲ ನೋಡ್ರಿ, ಮಾರ್ಕೆಟ್ ಮೂವತ್ತು ಸಾವಿರ ರೂಪಾಯಿ ಕೇಳ್ತಾರಂತೆ, ಕೊಟ್ಟಿಲ್ಲ ಅಂತೆ. ಸಿಂಗಲ್ ತಂದಿದ್ದೀರಣ್ಣ Hori? ಸಿಂಗಲ್ Hori ತಂದಿದ್ದಾರೆ.
ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ ಜೊತೆ?
ಎಪ್ಪತ್ಮೂರು.
ನೋಡ್ರಿ, ಜೊತೆ ಎಪ್ಪತ್ಮೂರು ಸಾವಿರ ರೂಪಾಯಿ ಹೇಳಿದ್ರಂತೆ ಅಣ್ಣ. ಮಾರಾಟ ಮಾಡಾರ ರೈತರಣ್ಣ?
ಮಾರಾಟ.
ಮಾರಾಟ ಮಾಡಾರು. ಇನ್ನು ಯಾವ್ಯಾವ ಸಂತೆ ಹೋಗ್ತೀರಣ್ಣ?
ಹೊಸದುರ್ಗ, ದುರ್ಗ,
ಚಿತ್ರದುರ್ಗನೂ ಬರ್ತೀರಾ? ನೋಡ್ರಿ, ಸೋಮವಾರ ಚಿತ್ರದುರ್ಗನೂ ಬರ್ತಾರಂತೆ.
K G temple.
K G ಟೆಂಪಲ್ಗೂ ಹೋಗ್ತೀರಾ? ಹಾ ಹಾ. ಯಾವ ಊರಣ್ಣ ತಮ್ಮದು?
ನಮ್ಗೆ ಇಲ್ಲಿ ಹತ್ತಿಗೆಟ್ಟ, ಹೊಸದುರ್ಗ.
ಹೊಸದುರ್ಗ ಪಕ್ಕ ಅತ್ತಿಘಟ್ಟ.
ಹತ್ತಿಗೆಟ್ಟ.
ಹಾ ಹಾ, ಅತ್ತಿಘಟ್ಟ ಅಂತ ಹೊಸದುರ್ಗ ಪಕ್ಕ. ಏನ್ ರೇಟ್ಗೆ ಹೇಳಿದ್ರಣ್ಣ?
ಎಪ್ಪತ್ಮೂರು ಸಾವಿರ.
ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್?
ಮಾರ್ಕೆಟು ಅರವತ್ತೈದು.
ಎಪ್ಪತ್ಮೂರು ಸಾವಿರ ರೂಪಾಯಿ ಹೇಳಿದ್ರಂತೆ ಜೊತೆ. ಅರವತ್ತೈದು ಹಂಗ್ ಕೇಳ್ತಿದ್ರಂತೆ ಅಣ್ಣ. ಎಷ್ಟಲ್ಲಿ ಮಾಡ್ಯದವಣ್ಣ?
ಕಡಿಯಾಲ.
ಕಡೆಯಲ್ಲ ಅಂತ ನೋಡ್ರಿ, ಎರಡು ಕಡೆಯಲ್ಲು, ಎರಡು ಕಡೆಯಲ್ಲು ಚೆನ್ನಾಗಿದಾವ ಅಣ್ಣ.
ಯಾರಿಗೆ?
ಹೊಲ್ ಮನೆ ಕೆಲಸ ಎಲ್ಲ ಮಾಡ್ತಾವಣ್ಣ. ಅಣ್ಣ ಇದು ಮಾರ್ಕೆಟ್ ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಆಗಿ ಎಷ್ಟು ಗಂಟೆಗೆ ಎಂಡ್ ಅಣ್ಣ?
ನಾಲ್ಕು ಸ್ಟಾರ್ಟ್ ಆಗುತ್ತೆ.
ಬೆಳಗಿನ ಜಾವ ನಾಲ್ಕು ಗಂಟೆಗೆ
ಸ್ಟಾರ್ಟ್ ಆಗಿದ್ದು ಹನ್ನೊಂದುವರೆ ಹನ್ನೆರಡು ಗಂಟೆ ತನಕ ಇರುತ್ತೆ.
ನೋಡ್ರಿ. ಆ ಬೆಳಿಗ್ಗೆ ನಾಲ್ಕು ಗಂಟೆಗೆ ಸ್ಟಾರ್ಟ್ ಆಗಿ ಹನ್ನೊಂದು ಹನ್ನೆರಡು ಗಂಟೆಗೆಲ್ಲ ಕ್ಲೋಸ್ ಆಗ್ಬಿಡುತ್ತಂತೆ ಮಾರ್ಕೆಟ್. ಯಜಮಾನ್ರೆ ಏನ್ ರೇಟ್ ಹೇಳ್ತೀರಾ ಯಜಮಾನ್ರೆ?
ಮೂವತ್ತೆಂಟು ಹೇಳ್ತಾ ಇದ್ದೀನಿ.
ಮೂವತ್ತೆಂಟು ಸಾವಿರ ರೂಪಾಯಿ ಹೇಳ್ತಾ ಇದ್ದೀರಾ.
ಮೂವತ್ತೇಳುವರೆಗೆ ಬಿಡ್ತೀನಿ.
ಮೂವತ್ ಸಾವಿರ ರೂಪಾಯಿ ಬಿಡ್ತೀರಾ?
ಇಲ್ಲ, ಮೂವತ್ತೇಳುವರೆಗೆ.
ಮೂವತ್ತೇಳುವರೆಗೆ.
ಕಬ್ಬುದು ಕರ ಮುಗ್ಗಿ ಬಿದ್ದು ನಲವತ್ತು ಸಾವಿರ ರೂಪಾಯಿ. ಕರ ಮೊಗ್ಗಿ ಬಿದ್ದು ನಲವತ್ತು ಸಾವಿರ.
ಇವ್ರೆಲ್ಲ ಎಲ್ಲ ಎಲ್ಲ ಸಂತನ ಆಟಾಡ್ತಾರೆ ವ್ಯಾಪಾರದವ್ರು, ದೊಡ್ಡ ವ್ಯಾಪಾರಗಳು.
ದೊಡ್ಡ ವ್ಯಾಪಾರ.
ಹಾಂ, ಕರ ಮೊಗ್ಗಿ ಬಿದ್ದು ನಲವತ್ತು ಸಾವಿರ ರೂಪಾಯಿ ಇದೆ.
ಹಾ, ಏನ್ ನಿಮ್ ಹೆಸರು?
ನಾಲ್ಕಲ್ಲಿ ಕುಟೂರಪ್ಪ ಅಂತ.
ಕೊಟ್ಟೂರಪ್ಪ ಅಂತ. ಯಾವ್ಯಾವ ಸಂತೆ ಮಾಡ್ತೀರಾ?
ಮೂರು ನಾಲ್ಕು ಸೆಂಟ್.
ಮೂರ್ನಾಲ್ಕು ಸಂತೆ.
ಹೆಸರು ಹೇಳು ಸಂತಗಳು.
ಹೊಸದುರ್ಗ.
ಹೊಸದುರ್ಗ, ಚಿತ್ರದುರ್ಗ.
ವಿಡಿಯೋ ಆಗ್ತಿದೆ, ಇದೆಲ್ಲ ಬಿಡ್ಬೇಕು.
ಅರೇ.
ಅಣ್ಣ ಹೋರಿಕರ ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ?
ಹಾಂ, ವರಿಕರಣ. ಹದಿಮೂರುವರೆ ಹೇಳಿದ್ದೀನಿ.
ಹದ್ಮೂರುವರೆ ಸಾವಿರ ರೂಪಾಯಿ ಹೋರಿಕರ ನೋಡ್ರಿ. ಹದ್ಮೂರು ಹದ್ಮೂರು ಸಾವಿರ ರೂಪಾಯಿ ಹೇಳ್ತಾರೆ ಹೋರಿಕರ. ಅಣ್ಣ ಏನ್ ರೇಟ್ ಕೇಳ್ತಿದಾರೆ ಮಾರ್ಕೆಟ್?
ಅದನ್ನ ಎಂಟೂವರೆ ಸಾವಿರ ಕೇಳ್ತದೆ.
ಹಾ, ಎಂಟೂವರೆ ಸಾವಿರ. ತಮ್ಮ ಹೆಸರು ಅಣ್ಣ?
ನಾವು ಹತ್ರ ಮೇಲೆ ನಮ್ದು ಹೆಸರು ಜಯಣ್ಣ.
ಜಯಣ್ಣ. ಅಣ್ಣ ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ?
ದುರ್ಗ, ದುರ್ಗ, ಬೆಟ್ಟ.
ದುರ್ಗ, ಬೆಟ್ಟ. ಹೊಸದುರ್ಗ, ದುರ್ಗ, ಬೆಟ್ಟ. ಎಲ್ಲಿಂದ ಆಯ್ಕೆ ಮಾಡ್ಕೊಂಡ್ ಬರ್ತೀರಣ್ಣ ಜಾಸ್ತಿ?
ಕಲ್ಕೆರೆ ಗೊಲ್ರಟ್ಟಿ.
ನಿಮ್ದು ಕಲ್ಕೆರೆ ಗೊಲ್ರೆಟ್ಟಿ.
ಕಲ್ಕೆರೆ ಗೊಲ್ರಟ್ಟಿ.
ನಿಮ್ಮೂರ್ ಕಲ್ಕೆರೆ ಗೊಲ್ರೆಟ್ಟಿ. ಹಾ, ಅಂತರಗಟ್ಟೆ ಪಕ್ಕ.
ಅಂತರ್ಗಟ್ಟೆ ಪಕ್ಕ.
ಜಾಸ್ತಿ ಹಳ್ಳಿ ಸೈಡ್ ಆಯ್ಕೆ ಮಾಡ್ಕೊಂತೀರಾ?
ಹಾಂ, ಅಲ್ಲಿ ಏನು
ಅಣ್ಣ, ಇಲ್ಲಿ ಚೇರ್ಮನ್ರು.
ಅಣ್ಣ ಆಲೆ ಎಷ್ಟು ವ್ಯಾಪಾರ ಮಾಡ್ಸಿದ್ರಿ ಓರಿ?
ನಾವು Hori ನಾವು ಒಂದು ನಾಲ್ಕು ಜೊತೆ ತಗೊಂಡಿದ್ದು
ತಗೊಂಡಿದ್ ನಾಲ್ಕು ಜೊತೆ. ಎಲ್ಲಿದ ಓರಿ?
ಒಟ್ಟು ವಲಯ
ಆಲೆ ಕೊಟ್ರಿ, ಇಲ್ಲೇ ತಗೊಂಡ್ ಇಲ್ಲೇ ಕೊಟ್ರಿ. ಹಾ ಹಾ ಹಾ. ಮತ್ತೆ ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ ಹಿಂಗೆ?
ಹೊಸದುರ್ಗ.
ಹೊಸದುರ್ಗ. ಹಾ, ವಾರಕ್ಕೆ ಎಷ್ಟ್ ಜೊತೆ ಮಾರ್ತೀರಾ?
ಒಂದ್ ಮೂರ್ ಜೊತೆ ಮಾಡ್ತಿರ್ತೀವಿ ಸಿಕ್ಕಂಗೆ.
ಸಿಕ್ತಂಗೆ. ಹಾ ಹಾ ಹ್ಮ್.
ಯಾರಿಗೆ ಚೇಂಜ್
ತಮ್ಮೂರಣ್ಣ?
ಹಾ, ಎಂ ಜಿ ದೀಪ ತಿಮ್ರಾಜು ಅಂತ.
ನಿಮ್ಮ ಹೆಸರು? ತಿಮ್ರಾಜು ಅಂತ. ಅಂದ್ರೆ ನಿಮ್ ತಾ ಬಂದ್ರೆ ಓರಿಗಳು ಕೊಡಿಸ್ತೀರಾ ನೋಡ್ರಿ. ಯಾರಂಗ್ ಕಾಂಟ್ಯಾಕ್ಟ್ ಮಾಡ್ಕೊಂಡ ಮಾಡ್ಕೋಬಹುದು. ಯಾವಣ ಓರಿ ಅವು
ಅಣ್ಣ, ಗಂಜಿ ತಗೊಂಡೋಗ್ತೀವಿ ಅಣ್ಣ ಮಾರಕ್ಕೆ.
ಮಾರಕ್ಕೆ?
ನಾವು ರೈತರು ಕೊಡ್ತೀವಿ.
ನೀವು ರೈತರು ಕೊಡ್ತೀರಾ?
ನಾವು ರೈತರ ರೈತರಿಗೆ ಕೊಡೋದು ನಾವು.
ನೀವು ರೈತರು ರೈತರಿಗೆ ಕೊಡ್ತೀರಾ?
ಅಲ್ಲಿ ಅಣ್ಣ ತಮ್ಮ ದೊಡ್ಡಪ್ಪ ಚಿಕ್ಕಪ್ಪ ಇರ್ತಾರಲ್ಲ, ಅವ್ರಿಗೆ ತಗೊಂಡೋಗಿ ಕೊಡ್ತೀವಿ ಮನೆಗೆ.
ಹಾ ಹಾ. ನೋಡ್ರಿ, ಇವರು ರೈತರಂತೆ. ಇವ್ರು ಚಿಕ್ಕಪ್ಪ ದೊಡ್ಡಪ್ಪ ಅಣ್ಣ ತಮ್ಮಗಳು ಇರ್ತಾರಲ್ಲ, ಅವ್ರಿಗೆ ಕೊಡ್ತಾರಂತೆ ತಗೊಂಡೋಗಿ. ಈಗ ಎಲ್ಲ ಹಳ್ಳಿ ಕಾರೆ.
ಹಳ್ಳಿ ಕಾರು,
ಅಲ್ಲಿ ಹಳ್ಳಿ ಕೈಗೆ ಅಣ್ಣ ಸ್ವಾಮಿ, ಹಳ್ಳಿ ಕೈಗೆ.
ಹಳ್ಳಿ ಹಳ್ಳಿ ಕಾರು.
ಹಳ್ಳಿ ಕಾರು.
ಹಳ್ಳಿ ಕಾರು.
ತಮ್ಮ ಹೆಸರಣ್ಣ?
ರಾಮಸ್ವಾಮಿ ಅಂತ.
ರಾಮಸ್ವಾಮಿ. ಯಾವ ಊರಣ್ಣ?
ಹೆಗ್ಗಟ್ಟ.
ಹೆಗ್ಗಟ್ಟ.
ಗಂಜಿ ಹೋಬ್ಳಿ, ಅರಸೀಕೆರೆ
ಓ, ಗಣಸಿ. ಅಲ್ಲೂ ಒಳ್ಳೆ ಮಾರ್ಕೆಟ್ ಆಗುತ್ತಲ್ಲ ಅಣ್ಣ?
ಒಳ್ಳೆ ಮಾರ್ಕೆಟ್.
ಯಾವತ್ತಣ್ಣ ಗಣಸಿ?
ಗುರುವಾರ.
ಪ್ರತಿ ಗುರುವಾರ. ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಅಣ್ಣ ಅದು? ಬೆಳಗ್ಗೆ ಆರು ಗಂಟೆ ಸ್ಟಾರ್ಟಾ ಗಣಸಿ? ಹಾ ಅಣ್ಣ, ಇವ್ಯಾವ ಅಲ್ಲಿ ಮಾಡಿಲ್ಲ ಅಣ್ಣ ಇನ್ನ?
ಇಲ್ಲ, ಇನ್ನೂ ಅಲ್ಲಾಗಿಲ್ಲ, ಯಾವ ಅಲ್ಲಾಗಿಲ್ಲ.
ಇಲ್ಲಿ ಯಾವ ಅಲ್ಲಾಗಿಲ್ಲ. ಅಂದ್ರೆ ಹೊಲ್ಮನ ಕೆಲ್ಸಕ್ಕೆ ಮಾಡ್ಕೋಬಹುದು.
ಓ, ಹೊಲ ಕೆಲ್ಸಕ್ಕೆ ಹೋಗೋದು ಇವೆಲ್ಲವ.
ಇವೆಲ್ಲ ಹೊಲ್ ಕೆಲ್ಸಕ್ಕೆ ಹೋಗೋದು.
ಓ, ಹೊಲಿಗೆ ಹಸುಗಳು.
ಹಾ ಹಾ ಅಣ್ಣ, ಹೋರಿಕರ ನಿಮ್ಮವ ವ್ಯಾಪಾರ ಆದು ಅಣ್ಣ? ಏನ್ ರೇಟಿಗೆ ಆದು ಅಣ್ಣ ಹೋರಿಕರ?
ಎಲ್ಲ ಇಪ್ಪತ್ತೆಂಟು ಇಪ್ಪತ್ತು ಸಾವಿರ ಒಂದೊಂದು.
ಒಂದೊಂದು ಇಪ್ಪತ್ತೆಂಟು ಇಪ್ಪತ್ತು ಸಾವಿರ ರೂಪಾಯಿ ಒಂದೊಂದು ಅಂತ ಹೇಳಿ. ಹಾ ಹಾ ಅಣ್ಣಾರೇ ತಗೊಂಡಿದ್ದು.
ಇಲ್ಲ ಸ್ವಾಮಿ,
ಏನ್ ವ್ಯಾ ವ್ಯಾಪಾರಸ್ಥರ ರೈತರ ಅಣ್ಣ?
ರೈತರು ರೈತರು ಸಾಕ ಕರುಗಳು ಅವು.
ರೈತರು. ಹೊಲ್ ಓ, ಸಾಕಕರುಗಳು ಸಾಕಾಕ್ ತಗೊಂಡಿದ್ದೀರಾ?
ಎಲ್ಲ ಮೂರ್ ಮೂರು ಸೆಟ್ ಮಾಡಿ ಎಲ್ಲ ಮಾರೋದು.
ಹಾ, ಮಾರವು ಅಂದ್ರೆ ಬೇರೆ ಕಡೆ ತಗೊಂಡೋಗಿ ಮಾರ್ತೀರಾ?
ಬೇರೆ ಕಡೆ ಮಾರ.
ಮಾರ್ತೀರಾ? ಹ್ಮ್ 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 ಯಾವ ಊರಣ್ಣ ತಮ್ದು?
ಇಲ್ಲೇ ಎಷ್ಟನೇ.
ಎಷ್ಟು ನಿಮ್ಮ ಹೆಸರು? ನೋಡ್ರಿ, ರಂಗನಾಥ್ ಅಣ್ಣಾರ್ ತಗೊಂಡೋಗಿ ಬೇರೆ ಕಡೆನೂ ಮಾರ್ತಾರಂತೆ. ಯಾರ ಕಾಂಟ್ಯಾಕ್ಟ್ ಮಾಡ್ಕೊಂಡಾರ ಮಾಡ್ಕೋಬೋದು. ಹೊಸ್ರು ಹೋಗಿ ತಗೊಂಡೋಗ್ತೀರಾ ಹಂಗ್ರೆ? ಹ್ಮ್, ಸರಿ ಸರಿ. ಅಣ್ಣ, ಏನ್ ರೇಟ್ ಹೇಳ್ತೀರಣ್ಣ? ಇಪ್ಪತ್ತೆಂಟು ಸಾವಿರ ರೂಪಾಯಿ. ಎಷ್ಟು ಲೀಟರ್ ಹಾಲು ಕೊಡುತ್ತಣ್ಣ? ಮೂರುವರೆ. ಬೆಳಿಗ್ಗೆ ಮೂರುವರೆ, ಸಾಯಂಕಾಲ ಮೂರುವರೆನಾ? ಎರಡು ಸೇರಿ ಮೂರುವರೆನಾ? ಒನ್ ಟೈಮಿಗೆ ಮೂರುವರೆ ಕೊಡ್ತದೆ. ಯಾವ್ದಣ್ಣ ಕೆಟಗರಿ ಇದು? ಜರ್ಸಿ ಕ್ರಾಸ್ ವಿತ್ ಕರನು ಇದೆ. ಅಣ್ಣ, ಏನ್ ರೇಟ್ ಹೇಳಿದ್ರಣ್ಣ?
ಇದು ತರ್ಟಿ ತೌಸಂಡ್ ಹೇಳ್ತೀವಪ್ಪ.
ನೋಡ್ರಿ, ಯಜಮಾನ್ರು ತರ್ಟಿ ತೌಸಂಡ್ ಮೂವತ್ ಸಾವಿರ ರೂಪಾಯಿ ಹೇಳ್ತಾ ಇದಾರೆ. ಆ ಯಜಮಾನ್ರೆ, ಎಷ್ಟ್ ಲೀಟರ್ ಹಾಲು ಕೊಡುತ್ತೆ ಯಜಮಾನ್ರೆ?
ಇದು ಒಂದ್ ಎರಡೂವರೆ ಲೀಟರ್ ಕೊಡುತ್ತೆ, ಮೂರ್ ಲೀಟರ್ ಒಳಗಪ್ಪ.
ಬೆಳಿಗ್ಗೆ ಸಾಯಂಕಾಲ ಸೇರ ಒಂದೊತ್ತ?
ಹಾ ಹಾ ಸರಿ.
ಒನ್ ಟೈಮ್ ಒನ್ ಟೈಮ್ ಒಂದ್ ಎರಡೂವರೆ ಲೀಟರ್ ಇಂದ ಮೂರ್ ಲೀಟರ್ ಹಾಲು ಕೊಡುತ್ತೆ. ಯಜಮಾನ್ರ, ರೈತರ ಮಾರಾಟ ಮಾರಾರ?
ರೈತರು ನಾವು.
ರೈತರು. ನಿಮ್ದೇ ಮನೆಯಿಂದ ತಂದಿರೋದಾ? ಇದು ಯಾ ಕೆಟಗರಿ ಇದು?
ಇದು ಜೆರ್ಸಿ ಜೆರ್ಸಿ ಜೆರ್ಸಿ.
ಜೆರ್ಸಿ ನೋಡ್ರಿ, ಜೆರ್ಸಿ ಅಂತೆ.
ಇದು ನಿಮ್ಮಂತರಿಗೆ ಯಾವ ಕೆಟಗರಿ ಕೇಳಲ್ಲ, ಯಾವ ಜಾತಿ ಅಂತ.
ಎರಡು. ಹಾ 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 ಯಾವ ಜಾತಿ ಅನ್ಬೇಕು. ಆಯ್ತು ಆಯ್ತು ಯಜಮಾನ್ರೆ. ನೋಡ್ರಿ, ಮೂವತ್ತೈದು ಸಾವಿರ ರೂಪಾಯಿ ಬಿಟ್ಕೊಡ್ತಾರಂತೆ. ಚೆನ್ನಾಗಿದೆ.
ಮೂವತ್ತೆಂಟು ಅಂದ್ರೆ ನಡೆಯಲ್ಲ.
ಏನ್ ರೇಟ್ ಹೇಳಿದ್ರಣ್ಣ? ಹಾ, ಮೂವತ್ತೆಂಟು ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ ಅಣ್ಣ.
ಮೂವತ್ತೆಂಟು.
ಯಾವ್ದು ಇದು?
ಐದೂವರೆ ಆರು ಆರು.
ಐದೂವರೆ ಆರು. ಬೆಳಿಗ್ಗೆ ಸಾಯಂಕಾಲ ಸೇರ ಅಥವಾ ಬೆಳಿಗ್ಗೆ ಒಂದೊತ್ತೆ?
ಬೆಳಿಗ್ಗೆ ಆರು.
ಬೆ- ಹಾ, ಬೆಳಿಗ್ಗೆ ಒಂದು ಆರು ಲೀಟರ್ ಕೊಟ್ರೆ ಸಾಯಂಕಾಲ ಒಂದು ಐದು ಲೀಟರ್ ಹಾಲು ಕೊಡುತ್ತಂತೆ. ಏನ್ ರೇಟ್ ಅಂದ್ರಣ್ಣ?
ಮೂವತ್ತೆಂಟು.
ಮೂವತ್ತೆಂಟು ಸಾವಿರ ರೂಪಾಯಿ ಹೇಳಿದ್ರು ಅಣ್ಣ. ಇದು ಯಾವ ಜಾತಿ ಅಣ್ಣ? ಎಚ್ ಎಫ್ ಅಂತ ನೋಡ್ರಿ.
ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ? ಎಪ್ಪತ್ತೈದು ಸಾವಿರ ರೂಪಾಯಿ. ಅಣ್ಣ ಯಾವ ಜಾತಿ ಅಣ್ಣ? ಜೆರ್ಸಿ ಎಚ್ ಎಫ್. ಎಪ್ಪತ್ತೈದು ಸಾವಿರ ರೂಪಾಯಿ. ಎಷ್ಟು ಲೀಟರ್ ಹಾಲು ಕೊಡುತ್ತೆ ಅಣ್ಣ? ಎಷ್ಟು ಲೀಟರ್ ಹಾಲು ಕೊಡುತ್ತೆ? ಎಂಟು ಲೀಟ್ರು. ವಾರ ವಾರ ತರ್ತೀರಾ ಮಾರ್ಕೆಟಿಗೆ ಈ ತರ? ಹೊಸದುರ್ಗನೂ ಬರ್ತೀರಾ? ಹೊಸದುರ್ಗನೂ ಬರ್ತೀರಾ. ಏನ್ ರೇಟ್ ಹೇಳಿದ್ರಣ್ಣ?
ಎಲ್ಲಿ?
ಏನ್ ರೇಟಿಗೆ ಆಯ್ತು ಅಣ್ಣ ವ್ಯಾಪಾರ? ಮೂವತ್ತೆಂಟು ಸಾವಿರ ರೂಪಾಯಿಗೆ ಆಯ್ತು ಅಂತ ನೋಡ್ರಿ ವ್ಯಾಪಾರ. ಮೂವತ್ತೆಂಟು ಸಾವಿರ ರೂಪಾಯಿಗೆ ಅವ್ರಿಗೆ ವ್ಯಾಪಾರ ಆಯ್ತಂತೆ. ಯಾರ್ದ್ರಣ್ಣ ಇದು?
ಯಾವ ಯಾವ ಚಾನಲ್ ಸರ್ ನೀವು?
YouTube channel, YouTube ನೋಡ್ರಿ. ಅವಾಗಲೇ ತೋರಿಸ್ತಿದ್ನಲ್ಲ ಪಾರ್ಟಿ ಇವರವೆ. ಅಣ್ಣ ನಿಮ್ಮವಣ್ಣ Hori?
ಅವ್ರವೇ ಅವ್ರೇ ಇವ್ರು ದೊಡ್ಡ ವ್ಯಾಪಾರದವರು.
ಅಣ್ಣ ಏ
ವೈನ ಫೋಟೋ ತೆಗಿ, ಫೋಟೋ ತೆಗಿ.
ಅಣ್ಣ
ಇವ್ರು ಇವ್ರೇ ದೊಡ್ಡ ವ್ಯಾಪಾರದವ್ರು.
ಏನ್ ರೇಟ್ ಹೇಳ್ದ ಅಣ್ಣ? ಎಂಬತ್ತೈದು ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ ಅಣ್ಣಾರು. ಎಲ್ಲ ಹೋಗಿದ್ರು ಅವಾಗ್ಲಿಂದ ಕಾದೆ ಈಗ ಬಂದಿದ್ರೆ ಎಂಬತ್ ಸಾವಿರ ಎಂಬತ್ತೈದು ಸಾವಿರ ರೂಪಾಯಿ ಹೇಳ್ತಾರೆ. ಹೊಸದುರ್ಗದಾಗ ಇವ್ರದೇ ಅವ ಜಾಸ್ತಿ. ಅಣ್ಣ ಏನ್ ಒಂದ್ ಜೊತೆ ತಂದೀರಾ?
ಯಾಕೆ ಒಂದೇ ದುಡ್ಡು ಅಷ್ಟು.
ದುಡ್ಡಿದ್ದಿದ್ದೆ ಅಷ್ಟು.
ಇವರು ಅವರಿಗೆ ಬಾರಿ ಎತ್ಕೊಡಿಸ್ತಾರೆ ಮಂಜಪ್ಪನವರು.
ಹಾ,
ಹಾ.
Hori ಒಂದು ಹತ್ತು ಜೊತೆ ಒಂದ್ ಎಂಟು ಜೊತೆ Hori ಬರ್ ಬಂದಿದಾವ ಅಷ್ಟೇ ಈ ವಾರ, ಜಾಸ್ತಿ ಏನ್ ಬಂದಿಲ್ಲ. ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ?
ನಲವತ್ತೈದು ಸರ್ ಹೇಳಿ.
ನೋಡ್ರಿ ನಲವತ್ತೈದು ಸಾವಿರ ರೂಪಾಯಿ ಹೇಳ್ತಾರೆ. ಎಷ್ಟು ಲೀಟರ್ ಹಾಲು ಕೊಡುತ್ತಣ್ಣ?
ಅಣ್ಣ, ಒಂದು ಆರು ಲೀಟರ್.
ಆರು ಲೀಟರ್ ಬರುತ್ತೆ ಬೆಳಗ್ಗೆ ಸಾಯಂಕಾಲ ಸೇರಿ. ಬೆಳಗ್ಗೆ ಅಣ್ಣ ಇದು ಯಾವ ಜಾತಿ ಅಣ್ಣ? ಕ್ರಾಸ್, ಎಚ್ ಎಫ್ ಕ್ರಾಸ್ ಅಥವಾ ನಾಟಿ ಕ್ರಾಸ್ ಅಂತ ಈ ತರ ಬರ್ತಾವ ಇಲ್ಲಿ. ಅಣ್ಣ ನಾಟಿ ಅಣ್ಣ?
ಹ್ಞೂ, ನಾಟಿ ಹಸು.
ನಾಟಿ ಹಸು. ಅಣ್ಣ ಇದು ಏನ್ ರೇಟ್ ಹೇಳ್ತೀರಣ್ಣ?
ನಾವು ಮೂವತ್ತೈದು ಹೇಳ್ತೀವಿ, ಇಪ್ಪತ್ತೆಂಟು ಇಪ್ಪತ್ತೇಳು ಕೇಳ್ತಾರೆ.
ಮೂವತ್ತೈದು ಸಾವಿರ ರೂಪಾಯಿ ಹೇಳ್ತೀರಾ. ಇಪ್ಪತ್ತೆಂಟು ಇಪ್ಪತ್ತೇಳು ಕೇಳ್ತೀರಾ. ಎಷ್ಟು ಲೀಟರ್ ಹಾಲು ಕೊಡುತ್ತಣ್ಣ?
ಮೂರು ಲೀಟ್ರ್ ಬರುತ್ತೆ ಕರ ಹಾಕಿ.
ಮೂ ಕರು ಹಾಕಿದ್ರೆ ಮೂರ್ ಲೀಟರ್ ಬರುತ್ತೆ. ಇನ್ನ ಕರು ಹಾಕಿಲ್ಲ, ಕರು ಹಾಕಿಲ್ಲ, ಗಬ್ಬು.
ಇಲ್ಲ ಇಲ್ಲ, ಕಬ್ಬ.
ಹಾ ಹಾ
ಹಾ, ಇಲ್ಲ, ಪಕ್ಕ ಮೂರು ಬರುತ್ತೆ.
ಮೂರು ಬರುತ್ತೆ.